ಏನಿಲ್ರಿ, ಒಂದು ಬಟ್ಟಲು ಅವಲಕ್ಕಿ ಮತ್ತು ಒಂದು ಅರ್ಧ ಸೌತೆಕಾಯಿ ಇತ್ತಂದ್ರೆ ಇಂಥದ್ದೊಂದು ನಾಷ್ಟ ಮಾಡಿ ನೋಡ್ರಿ. ಟೇಸ್ಟಿನೂ ಇರ್ತದ್ರಿ ಮತ್ತು ಹೆಲ್ದಿನೂ ಇರ್ತದ್ರಿ. ಪಕ್ಕ ನಿಮಗೆಲ್ಲ ಇಷ್ಟ ಆಗ್ತದ್ರಿ. ನಡೀರಿ, ಮತ್ತು ಏನು ಮಾಡಿನಂತ ತೋರಿಸ್ತೀನಂತ್ರಿ. ಈಗ ಈ ಒಂದು ಬಟ್ಟಲು ಅವಲಕ್ಕಿಗೆ ಏನು ಮಾಡ್ತೀನಿ ರೀ, ಈ ಜರಡಿದಾಗ ಹಾಕ್ಬಿಡ್ತೀನಂತ್ರಿ. ಹಾಕಿ ಈಗ ಮ್ಯಾಲಿಂದು ನೀರು ಹಾಕ್ಬಿಡ್ತೀನಂತ್ರಿ. ಈಗ ಇವಕ್ಕೆ ಚಲೋ ತೊಳೆದ ಏನು ಮಾಡ್ತೀನಿ ರೀ, ಸ್ವಲ್ಪ ನೆನೆಲಾಕ್ ಬಿಡ್ತೀನಿ ರೀ. ನೆನೆದಂದ್ರೇನು ಜಾಸ್ತಿ ನೀರು ಹಾಕಿನೂ ನೆನೆಯಾಕದು ಬೇಕಾಗಲ್ರಿ. ನಾ ಇಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿನಲ್ರಿ, ಸುಮ್ ಹಿಂಗೆ ತೊಳೆದು ಬಿಟ್ಟರಾಯ್ತು ರೀ, ತಾನೇ ಮೆತ್ತಗಾಗ್ತಾವ್ರಿ. ಇದ್ರ ಜಾಗನಾಗ ನೀವು ಗಟ್ಟಿ ಅವಲಕ್ಕಿನೂ ತೊಗೋಬೋದ್ರಿ, ನಡೀತದ. ಈಗ ನೀರೆಲ್ಲ ಜಾನ್ಯಾವ್ರಿ. ಒಂದು ಪ್ಲೇಟ್ನಾಗ ಈ ಅವಲಕ್ಕಿಗೆಲ್ಲ ಹಾಕ್ಬಿಡ್ತೀನಂತ. ಈ ಅವಲಕ್ಕಿದಾಗ ಈಗ ಇನ್ನ ಎರಡು ಇಂಗ್ರೀಡಿಯೆಂಟ್ಸು ಸೇರಿಸ್ಬೇಕಾಗ್ತದ್ರಿ. ನಾ ಏನು ಮಾಡಿದ್ರಿ, ಆ ಸೌತೆಕಾಯಿ ಇತ್ತಲ್ಲ, ಅದ್ರಾಗಿಂದ ಒಂದು ಅರ್ಧ ಸೌತೆಕಾಯಿ ನಾ ತುರಿದು ಇಟ್ಟಿದ್ರಿ. ಆ ಸೌತೆಕಾಯಿ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಕ್ವಾಂಟಿಟಿ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ಹಾಕೋರಿ, ನಡೀತದ, ಫ್ಲೇವರ್ ಇಷ್ಟ ಆಗ್ತದಂದ್ರೆ. ಹಾಗೆ ಒಂದು ಅರ್ಧ ಬಟ್ಟಲು ಏನು ಮಾಡೀನಿ, ಇಲ್ಲಿ ತುರಿದಿದ್ದು ಹಸಿ ಕೊಬ್ಬರಿ ಸೇರ್ಸೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತದ್ರಿ ಇದು. ಈಗ ಇವು ಮೂರಕ್ಕೆಲ್ಲ ಏನು ಮಾಡ್ತೀನಿ ರೀ, ಚಲೋ ಮಿಕ್ಸ್ ಮಾಡ್ಕೋತೀನಂತ. ನೋಡ್ರಿ, ಇದಕ್ಕೆ ಸೈಡಿಗೆ ಇಟ್ಬಿಡ್ತೀನಂತ್ರಿ. ಇದಕ್ಕೀಗ ಒಗ್ಗರಣೆ ಹಾಕೊಳ್ಳಮಂತ್ರಿ. ಅದಕ್ಕೆ ಏನು ಮಾಡ್ತೀನಿ ರೀ, ಒಂದು ಪ್ಯಾನಿನಾಗ ನಾ ಮೊದಲ ಎಣ್ಣೆ ಬಿಸಿ ಮಾಡ್ತೀನಂತ. ಎಣ್ಣೆ ಚಲೋ ಬಿಸಿ ಆಯ್ತಂದ್ರೆ ಇದ್ರಾಗ ಸಾಸ್ವೆ ಮತ್ತು ಜೀರಿಗೆಗೆ ಹಾಕ್ಬಿಡ್ತೀನಂತ್ರಿ. ಅವನು ಸ್ವಲ್ಪ ಕೆಂಪಗಾಗತನ ಹುರಿಬೇಕಾಗ್ತದ್ರಿ. ಸಣ್ಣೂರಿನಾಗ ಹುರಿತೀನಂತ. ಈಗ ಇದ್ರಾಗ ಒಂದಿಸು ಶೇಂಗಾ ಹಾಕ್ಬಿಡ್ತೀನಂತ್ರಿ. ಶೇಂಗಾಕ್ನು ಅಷ್ಟೇ ರೀ, ಸಣ್ಣ ಉರಿನಾಗ ಸ್ವಲ್ಪ ಬಣ್ಣ ಬದಲಾಯಿಸ್ಬೇಕ್ರಿ. ಅಲ್ಲಿಂದ ತನ ಇವಕ್ಕೆ ಹುರ್ಕೋಬೇಕಾಗ್ತದೆ. ನಿಮ್ಗೆ ಇಷ್ಟ ಇತ್ತಂದ್ರೆ ಏನು ಮಾಡ್ರಿ, ಒಂದಿವ್ಸ ಪುಟಾಣಿನೂ ಸೇರಿಸ್ಬಿಡ್ರಿ. ಅದೇ ರೀ ಹುರ್ಗಡ್ಲಿನೂ ನಾವಿಲ್ಲಿ ಹಾಕ್ಬೋದು, ನಂಗರ ಇಷ್ಟ ಆಗ್ತದೆ, ಹಿಂಗಾಗಿ ಸೇರ್ಸೀನ್ರಿ ನಾ. ಇಲ್ಲಾಂದ್ರೆ ಬರೀ ಶೇಂಗಾ ಹಾಕೋರಿ ನಡೀತದ್ರಿ. ನೋಡ್ರಿ, ಬಣ್ಣ ಇಲ್ಲಿ ಸ್ವಲ್ಪ ಬದಲಾಯಿಸ್ಯಾದ್ರಿ. ಈಗ ಸ್ವಲ್ಪ ಇಲ್ಲಿ ಹಿಂಗೆ ಹಾಕೀನ್ರಿ. ಮತ್ತು ಇಲ್ಲಿ ಉದ್ದುದ್ ಹೋಳಿದ್ದು ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಮತ್ತು ಇಲ್ಲಿ ಕರಿಬೇವು ಸೇರಿಸ್ಬಿಡ್ಲತ್ತೀನಿ ರೀ ನಾನು. ಈಗ ಇವಕ್ಕೆಲ್ಲ ಮೀಡಿಯಮ್ ಉರಿನಾಗ ಹುರಿತೀನಂತ್ರಿ. ಇಲ್ಲಿ ಸ್ವಲ್ಪ ಇವು ಮೆತ್ತಗಾಗ್ಬೇಕ್ರಿ, ಅಲ್ಲಿಂದ ತನ ನಾನು ಹುರಿತೀನಂತ. ನಿಮ್ಗೆ ಇಷ್ಟ ಇತ್ತಂದ್ರೆ ಸ್ವಲ್ಪ ಇಲ್ಲಿ ತುರಿದಿದ್ದು ಶುಂಠಿನೂ ಸೇರಿಸ್ಬೋದು ರೀ. ಇದು ಆಪ್ಷನಲ್ ಅದ ರೀ, ಬ್ಯಾಡ ಅಂತಂದ್ರೆ ಬಿಟ್ಟು ಬಿಡ್ರಿ, ನಡೀತದ. ಹಾಕಲಿಲ್ಲ ಅಂದ್ರೂ ಏನು ಪ್ರಾಬ್ಲಮ್ ಇಲ್ರಿ, ನಡೀತದಂತ. ಈಗೆಲ್ಲ ಚಂದ ಮಿಕ್ಸ್ ಮಾಡ್ಕೋತೀನಂತ. ಮಾಡ್ಕೊಂಡು ಈಗೇನು ನಾವು ಕಲಸಿಟ್ಟಿದ್ದೇವಲ್ರಿ ಅವಲಕ್ಕಿ, ಕೊಬ್ಬರಿ ಮತ್ತು ಸೌತೆಕಾಯಿ, ಅದು ಇದ್ರಾಗ ತಂದು ಸೇರಿಸ್ಬಿಡ್ತೀನಂತ್ರಿ. ಮತ್ತು ಮ್ಯಾಲಿಂದು ಒಂದಿಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ ರೀ. ಮತ್ತು ಹುಳಿ ಸಲುವಾಗಿ ಇಲ್ಲಿ ಒಂದು ಅರ್ಧ ನಿಂಬೆ ಹಣ್ಣು ಹಿಂಡ್ಲತ್ತೀನಿ ರೀ ನಾನು. ಈಗ ನಿಂಬೆ ಹಣ್ಣು ಹಿಂಡಿದೇವಂತಂದ್ರೆ ಸ್ವಲ್ಪ ಸಕ್ಕರೆ ಹಾಕ್ತೇವಂದ್ರೆ ಟೇಸ್ಟು ಭಾಳ ಮಸ್ತ್ ಬರ್ತದೆ ರೀ. ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಈಗ ಇವೆಲ್ಲ ಹಾಕಿದ್ಮೇಲೆ ಈಗ ಇದಕ್ಕೆ ನಾವು ಚಂದ ಮಿಕ್ಸ್ ಮಾಡ್ಕೋಬೇಕಾಗ್ತದ್ರಿ. ಸ್ವಲ್ಪ ಇಲ್ಲಿ ಹುರಿಬೇಕಾಗ್ತದ. 1ರ್ಲಿಂದ 2 ನಿಮಿಷ ಹುರಿದೇವಂದ್ರೆ ಸಾಕ್ರಿ, ನಮ್ಮದು ಸೌತೆಕಾಯಿ ಅವಲಕ್ಕಿ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಅದೇ ನಾಷ್ಟ ಮಾಡಿ ಬೇಜಾರು ಬಂದಿತ್ತು ದಿನ ದಿನ ಅಂತಂದ್ರೆ ಒಂದ್ಸಲ ಹಿಂಗೆ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಿ ರೀ. Thank you.